ಏ ಎಲ್ಲೋ ಇನ್ನೂ ಎಲ್ಲದಾರ ಅವ್ರು? ರಾಹುಲ್ ಮತ್ತು ರೋಜಾ ಬರ್ತೇನಂದಿದ್ರಲ್ಲ, ಏನನಪ್ಪ ಒಟ್ಟ ಇಲ್ಲೇ ಬಂದು ನಿಂದ್ರಿ ಬರ್ತೇವೆ ಅಂತ ಹೇಳಿದ್ರು. ಏನೋ ಒಂದು ಇಂಪಾರ್ಟೆಂಟ್ ಏನೋ ಹೇಳೋದೈತಿ ಲೈಲಾನ್ ಬಗ್ಗೆ ಅಂತ ಹೇಳಿದ್ರು. ಏನಿರ್ಬೋದು? ಮತ್ತೇನಾರ ಬೇರೆ ಹುಡುಗನ ಜೊತೆ ಏನಾರ ಲಗ್ನ ಫಿಕ್ಸ್ ಆತನ? ಏ ಚೋಟು, ಹಂಗೆ ಏನೇನಾರ ಹೇಳಿ ಹೆದರ್ಸ್ಬ್ಯಾಡು. ಇಲ್ಲ ಇಲ್ಲ, ಸಾರಿ ಸಾರಿ. ಅಂದ್ರ ಮತ್ತೆ ಅವ್ರು ಏನು ಅನ್ನೋದು ಹೇಳಿಲ್ಲಲ್ಲ, ಅದಕ್ಕೆ ನನಗೆ ಡೌಟ್ ಬಂತು. ಯಾಕಂದ್ರೆ ಅವರಪ್ಪ ಈಗ ದೌಡ ಲಗ್ನ ಮಾಡಿಬಿಡ್ತೇನೆ ಅಂದಾನ, ಅದಕ್ಕೆ ಇರವಲ್ದಕ್ಕೋ ನೀ ಹಂಗೆ ಹೇಳಿ ನನಗೆ ಟೆನ್ಷನ್ ಕೊಡಬೇಡ. ಇಲ್ಲ ತಗೋರು, ಆಕಿ ಹುಡುಗಿ ಮದ್ವೆ ಮಾಡ್ಕೊಳಕ್ ಒಪ್ಕೋಬೇಕಲ್ಲ. ಆಕಿ ಲೈಲಾ ಭಾಳ ಗಟ್ವಾನಿ ಅದಾಳಕ್ಕಿ, ಆಕಿ ಇಂಥದಕ್ಕೆಲ್ಲ ಬಗ್ಗಂಗಿಲ್ಲ ತಗೋ. ಅದ ಒಂದ ಧೈರ್ಯನು ಎಲ್ಲಕ್ಕಿ ಬ್ಯಾರದವ್ರಿಗೆ ಲಗ್ನ ಮಾಡ್ಕೊಂಡ್ಬಿಡ್ತಾಳ ಅಂತೇಳಿ ಒಂದು ಹೆದರಿಕೆ ಇರ್ತಿತ್ತು. ಅದಕ್ಕಿ ಭಾಳ ಸ್ಟ್ರಾಂಗ್ ಅದಾಳ ಆ ಹುಡುಗಿ, ಅಂತ ವಿಷಯಕ್ಕೆಲ್ಲ ಬಗ್ಗೆ ಕೆಲಕ್ಕಿ ನನ್ನ ಭಾಳ ಇಷ್ಟಪಡ್ತಾಳಕ್ಕಿ. ಹೌದು, ನಿನ್ನ ಭಾಳ ಇಷ್ಟಪಡ್ತಾಳಕ್ಕಿ. ನನಗೂ ಅಂತ ಹುಡುಗಿ ಸಿಕ್ಕಿದ್ರೆ ಭಾಳ ಚಲೋ ಇತ್ತು ಮರೆ. ನೀನು ಆಲ್ರೆಡಿ ಒಂದು ಮದ್ವೆ ಮಾಡ್ಕೊಂಡಿಲ್ಲ ಹುಚ್ಚಿನೇ, ಆ ಹುಚ್ಚಿ ಆರಾಮಾದ್ಲ ಬಿಟ್ಲ ನೋಡಿಲ್ಲ ನೀನೆ? ಆರಾಮಾಗ್ಯಾಳು ಮರೆ, ಆರಾಮಾಗ್ಯಾಳಂತ ಅವ್ರ ಮನೆ ಹೋಗ್ಯಾಳಕ್ಕಿ. ಈಗ ಈಗ ಹೋಗಿ ಹೇಳಿ ಆಕಿ ಒಪ್ಕೋಬೇಕಲ್ಲ ನನ್ನಕ್ಕಿ. ಟ್ರೈ ಮಾಡು, ನಂದೇನಾರ ಫಿಕ್ಸ್ ಆತಂದ್ರ ಲಗ್ನ ನಿಂದು ಸುದ್ದು ಮಾಡ್ಬಿಡುನಂತ. ಅಷ್ಟ ಮಾಡಿದ್ರಾತ. ನಿಂದು ಟ್ರೈ ಮಾಡಕತ್ತೇವಲ್ಲ ಈಗ, ನಿಂದ ಮುಗ್ಸುನಿಗ ಲಗ್ನ ಹೆಂಗಾರ ಗುದ್ದಾಡಿ ಮುಗ್ಸಿದ್ಮ್ಯಾಗ ನಂದು ಕೈ ಹಚ್ಚುನಂತ. ಅಷ್ಟ ಮಾಡು ತಗೋ. ಏ ಬಂದ್ರ ನೋಡವ್ರೆ. ಹೌದು, ಈ ಜೊತೆಗೆ ಇವನ್ನೇ ಕರ್ಕೊಂಬರಕತ್ತಾರ ಅವ್ರು ಗಂಗುನ. ಏನೇನೋ ಮರೆ. ಏ ಬರ್ರಿಯೋ, ಯಾಕೆ ಲೇಟ್ ಮಾಡಿದ್ರಿ?
ಏ ಇಲ್ಲ, ಸ್ವಲ್ಪ ಲೈಲಾರ್ ಮನಿಗೆ ಹೋಗ್ಬರಕ್ ಲೇಟ್ ಆತ.
ಹೌದು, ಈ ಗಂಗುನೇ ಕರ್ಕೊಂಬಂದಿರಿ?
ಏ ಗಂಗುಲಿಂದನ ಕಹಾನಿ ಮೇ ಟ್ವಿಸ್ಟ್ ಆಗೈತಿ.
ಏನೇ ಗಂಗುಲಿಂದ? ಏನ್ ಮಾಡಿದ್ನವ ಗಂಗು?
ಏ ಆ ಹುಡುಗ ಲೈಲಾಗ ಕೊಟ್ಟು ಮದಿ ಮಾಡಕತ್ತಾರಲ್ಲ ಆ ಹುಡುಗ, ಅಯ್ಯೋ ಏಟು ಸರಿ ಇಲ್ಲ ಅಂತ ಮರ್ಯಾವ, ಫೋರ್ ಟ್ವೆಂಟಿ ಅಂತವ, ಕಳ್ಳಂತವ.
ಏ, ಕಳ್ಳಂತ?
ಹ್ಞೂ ಕಳ್ಳಂತವ, ಹೆಬ್ಬಟ್ಟಂತ ಸಾಲಿನೂ ಕಲ್ತಿಲ್ಲಂತ, ನೀನು ಐದನೇ ತರ ಕಲ್ತಿ, ಅವ ಸಾಲಿನ ಕಲ್ತಿಲ್ಲಂತ, ಹೆಬ್ಬಟ್ಟಂತ. ಬರೀ ಮನಿ ಕಳು ಮಾಡೋದು, ಗಾಡಿ ಕಳು ಮಾಡೋದು, ರೊಕ್ಕ ಕಳು ಮಾಡೋದು ಹಂಗೆ ಮಾಡ್ತಾನಂತ. ಸುಳ್ಳು ಸುಳ್ಳ ಲೈಲಾರಪ್ಪನ ಮುಂದೆ ನನ್ನ ಕಡೆ ಕೋಟಿ ಗಂಟೆ ಆಸ್ತಿ ಐತಿ, ಎಮ್ ಟೆಕ್ ಕಲ್ತೇನಿ, ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತೀನಿ ಅಂತ ಸುಳ್ಳು ಸುಳ್ಳು ಹೇಳಿ ಒಪ್ಸ್ಯಾನಂತ.
ಏನ ಅಂತವಂಗ ಲೈಲನ್ ಕೊಟ್ಟು ಲಗ್ನ ಮಾಡಕತ್ತಾರ? ಯಾಕ ಅವ್ರಪ್ಪಾಗ ನೀವು ಹೇಳಿಲ್ಲ?
ತೋ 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 ಗಂಗು ಆ ಹುಡುಗಂದು ಎಲ್ಲ ಬೇಡಟನ ಅವ್ರ ಅಪ್ಪನ ಮುಂದೆ ಹೇಳಿದ. ಹೇಳಿದ್ರು ಅವರಪ್ಪ ನಂಬಲಿಲ್ಲ. ನೀವು ಸುಳ್ಳು ಸುಳ್ಳು ಹೇಳಿ ತಪ್ಸಾಕತ್ತೀರಿ, ತಪ್ಪಿಸಿ ಐದನೇ ತ ಕಲ್ತವನ್ ಜೊತೆನ ಲಗ್ನ ಮಾಡ್ಬೇಕಂತ ಪ್ಲಾನ್ ಮಾಡಿರಿ ನೀವು, ಎದ್ದು ಹೋಗ್ರಿ ಅಂತ ನಮಗ ಬೈದ್ರು. ಹೌದು ಚಂದ್ರು, ಆ ಹುಡುಗ ಎಟ್ಟೆಟು ಸರಿ ಇಲ್ಲವ ಗೋಪಿ ಅಂತೇಳಿ, ಏ ಖಾಲಿ ಫಾಲ್ತು ಅಡ್ಡಾಡ್ತಾನವ. ಮೊನ್ನೆರ ನನಗೆ ಹೇಳಿದ, ಏ ಮಸ್ತ್ ಹುಡುಗಿ ಕಾಳಕ್ಕೇನು ಸಿಕ್ಕಾಳ, ಲಗ್ನ ಆಗಾಕತ್ತೀಗ ಫಿಕ್ಸ್ ಆಗೈತಿ, ಅವರಪ್ಪಗ ಸುಳ್ಳು ಸುಳ್ಳು ಹೇಳಿ ಒಪ್ಪ್ಯಾಳ, ಒಪ್ಪ್ಯಾರ ಅವರಪ್ಪ, ಆ ಹುಡುಗಿ ಒಪ್ಪಿಲ್ಲ, ಆ ಹುಡುಗಿ ಒಪ್ಪ್ರೆ ಒಪ್ಪಿದ್ರೇನೆ ಬಿಟ್ರೇನೆ ಅವರಪ್ಪ ಲಗ್ನ ಮಾಡ್ಕೊಡ್ತಾನ ನನಗೆ, ಮಸ್ತ್ ಎಂಜಾಯ್ ಮಾಡ್ಕೊಂತ ಇರ್ತೇನೆ ಅಂತ ಹೇಳಾಕತ್ತಿದ್ದ.
ಇದಕ್ಕೆ ಸರಿಯಾಗಿ ಮಾಡಬೇಕಾ ಹಂಗಂದ್ರ ನಾವು?
ಅದಕ್ಕನು ಈಗ ಗಂಗು ಅವ ಗೋಪಿ ಎಲ್ಲಿರ್ತಾನ ಅಲ್ಲಿ ಕರ್ಕೊಂಡು ಹೊಂಟಾನ ನಮ್ಮನ್ನ, ನೀನು ಬಾ ಹೋಗುನ.
ಏನ ಹೌದಾ, ಅವ ಎಲ್ಲಿರ್ತಾನ ಅನ್ನೋದು ಗೊತ್ತೈತನ ನಿನಗೆ?
ತೋ ಎಲ್ಲಿರ್ತಾನವ, ಎಲ್ಲರ ಅಡ್ಡಾಡಕ್ಕೆ ಕೆಲಸ ಮಾಡ್ತಾನ ಅವ, ಖಾಲಿ ಬಿದ್ದಿರ್ತಾನ ಅಲ್ಲಿ ಹೊತ್ಲಾ ಹೊಡ್ಕೊಂತ. ಬರ್ರಿ ಈಗ ತೋರಿಸ್ತೇನೆ ನಿಮ್ಗೆ,
ನಡ್ರಿ ಮತ್ತೆ ಈಗ ಹೋಗೋಣ ನಡ್ರಿ.
ನಡ್ರಿ.
ಛೇ, ಗಾಡಿ ಏನೋ ಮಸ್ತ್ ಕದ್ದುಬಿಟ್ಟೆ, ಆದ್ರೆ ಅದು ಓಡು ಮಟ್ಟ ಓಡ್ತ ಕರೆ. ಈಗ ಅದ್ರದ್ದು ಪೆಟ್ರೋಲ್ ಖಾಲಿ ಆಗೈತಿ. ಈಗ ಪೆಟ್ರೋಲ್ ಹಾಕ್ಸಕ್ಕೆ ರೊಕ್ಕನೇ ಇಲ್ಲಲ್ಪ. ಇನ್ನು ಅದಕ್ಕೇನು ಮಾಡಲಿ? ಏನು ಮಾಡಲಿ? ಎಲ್ಲಿ ಹೆಂಗೆ ಹೊಂದಿಸ್ಲಿ ರೊಕ್ಕ? ಯಾರ ಮನೆಯಾರ ಕಳು ಮಾಡ್ಬೇಕೀಗ, ಇಲ್ಲ ಅಂದ್ರೆ ಯಾರ್ದಾರ ಪಾಕೆಟ್ ಹೊಡಿಬೇಕಿಲ್ಲ. ಬ್ಯಾಸ್ ಹೊಡೆಯತತಿ, ಹೊಟ್ಟೆರ ಹಸ್ತತಿ. ಅಯ್ಯೋ, ಇವ ಗೋಪಿ ಇಲ್ಲೇ ಕುಂತಾನವ ಕಂಪೌಂಡ್ ಮ್ಯಾಗ, ಮಂದಿ ಕಂಪೌಂಡ್ ಮ್ಯಾಗ. ಅಲ್ಲ, ನೋಡಿದ್ರ ಮತ್ತೆ ದೊಡ್ಡ ಕಂಪನಿ ಮಾಲಕ್ ಅಂತ ಹೇಳ್ತಾನ, ಮತ್ತೆ ಇಲ್ಲೇ ಪುಡಾರಿಗಳ ಗತೆ ಕಂಪೌಂಡ್ ಮ್ಯಾಗ ಕುಂತಾನಲ್ಲ. ಕೇಳೇ ಬಿಡ್ತೇನೆ ತಡಿ. ಗೋಪಿ, ಗೋಪಿ, ಯಾರೇ?